Jnana Vikasa Abhiyana July 8ನೇ ತಾರೀಕು ಶ್ರೀನಿವಾಸಪುರದಲ್ಲಿ ಪ್ರಾರಂಭ ಆಯಿತು. ಅದು ಸಾಂಕೇತಿಕವಾಗಿ ಆಗಿದೆ. ಈಗ ನಾವು ಜಿಲ್ಲಾದ್ಯಂತ ಎಲ್ಲ ಶಾಲೆಗಳಿಗೂ ಭೇಟಿ ಕೊಟ್ಟು ವಿದ್ಯಾರ್ಥಿಗಳಲ್ಲಿ ಓದುವ ಸಂಸ್ಕೃತಿಯನ್ನು ವೃದ್ಧಿಸುವ ಸಲುವಾಗಿ ಈ ಜ್ಞಾನ ವಿಕಾಸ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿಮಗೆ ಗೊತ್ತಿದೆ, ಇವತ್ತು ಎಜುಕೇಷನ್ ಸಿಸ್ಟಮ್ ಏನಾಗಿದೆ ಅಂತಂದ್ರೆ ಮಾರ್ಕ್ಸ್ ಓರಿಯೆಂಟೆಡ್ ಎಜುಕೇಷನ್ ಸಿಸ್ಟಮ್. ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ ಇಲ್ವಾ? ಯಾಕೆಂತಂದ್ರೆ ನಿಮ್ಮ ತಂದೆ ತಾಯಿಗಳು ಕೂಡ ನೀವು ಹೆಚ್ಚು ಮಾರ್ಕ್ಸ್ ತೆಗಿಬೇಕು ಅನ್ನೋ ಉದ್ದೇಶ, ನಿಮಗೂ ಕೂಡ ಹೆಚ್ಚು ಮಾರ್ಕ್ಸ್ ತೆಗೆದಂತಂದ್ರೆ ಉದ್ಯೋಗ ಸಿಗುತ್ತೆ ಅನ್ನುವಂಥ ಒಂದು ಕಾಳಜಿ. ಇದು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಮೌಲ್ಯಾಧಾರಿತ ಬದುಕಿಗೆ ಬೇಕಾದಂತಹ ಶಿಕ್ಷಣ ಇವತ್ತು ಸಿಗ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆಯನ್ನ ನಮಗೆ ನಾವೇ ಹಾಕೊಂಡಾಗ ನಮಗೆ ನಿಜವಾಗ್ಲೂ ಕೂಡ ಜ್ಞಾನ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುತ್ತೆ. ನೀವೆಲ್ಲ ಜ್ಞಾನ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನನಗಿಂತ ಹೆಚ್ಚು ಅಪಾರವಾದ ಜ್ಞಾನವನ್ನು ನೀವೆಲ್ಲ ಹೊಂದಿದ್ದೀರಾ. ಆದರೆ ಎಲ್ಲೋ ಒಂದು ಕಡೆ ಬರೀ ಟೆಕ್ಸ್ಟ್ ಬುಕ್ಸನ್ನು ಮಾತ್ರ ಓದಿ ನಾವು ಏಳಿಗೆ ಆಗ್ತೀವಿ ಅಂತಂದರೆ ಅದು ಸ್ವಲ್ಪ ಹಿನ್ನಡೆಗೆ ಕಾರಣ ಆಗುತ್ತೆ. ಅದರ ಜೊತೆಗೆ ನಿಮಗೆ ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮ, ಇತಿಹಾಸ, ವಿಜ್ಞಾನ, ತಂತ್ರಜ್ಞಾನ, ಈ ರೀತಿ ನಾನಾ ರೀತಿಯ ಮಜಲುಗಳು ಏನಿದೆ ಅದೆಲ್ಲವನ್ನು ನೀವು ತಿಳ್ಕೋಬೇಕು ಅಂತಂದರೆ ಒಳ್ಳೆಯ ಸಾಹಿತಿಗಳು, ಒಳ್ಳೆಯ ಬರಹಗಾರರು ಏನು ಪುಸ್ತಕಗಳ ರೂಪದಲ್ಲಿ ನಿಮಗೆ ಆಹಾರವನ್ನು ಕೊಡ್ತಾರೆ, ಅದನ್ನು ನೀವು ಸೇವನೆ ಮಾಡಿದ್ರೆ ನಿಜಕ್ಕೂ ಕೂಡ ನೀವು ಒಳ್ಳೆಯ ಜ್ಞಾನಿಗಳ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಮೂಲಕ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾರೆ. ಪುಸ್ತಕ ಕೊಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ.
ವ್ಯಕ್ತಿತ್ವ ವಿಕಾಸನ ಅಂತ ಸುಮಾರು ಕಡೆ ಮಾಡ್ತಾ ಇರ್ತಾರೆ. ಮತ್ತು ಜ್ಞಾನ ವಿಕಾಸ, ಜ್ಞಾನವನ್ನು ಬೆಳಿಬೇಕು. ಮಕ್ಕಳಿಗೆ ಬೇಕಾದಷ್ಟು ಜ್ಞಾನ ಇದೆ, ಇಲ್ಲ ಅಂತಲ್ಲ. ಆದರೆ ಅದು ವಿಕಾಸ ಅನ್ನೋದಂತಲ್ಲ, ಅದು ಹೇಗೆ ಏನು.
ಇವತ್ತು ಟೆಕ್ನಿಕಲಿ ಇರ್ತಕ್ಕಂಥ ವಿದ್ಯಾಭ್ಯಾಸಕ್ಕೇನೆ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದೆ. ಸ್ಕಿಲ್ ಡೆವಲಪ್ಮೆಂಟ್, ಸ್ಕಿಲ್ ಡೆವಲಪ್ಮೆಂಟ್ ಅಂತೇಳಿ ನೀವು ಕೇಳಿರ್ತೀರಿ ಇದನ್ನೆಲ್ಲ. ಸ್ಕಿಲ್ ಡೆವಲಪ್ಮೆಂಟ್ ಅಂತ ಕೇಳಿದ್ದೀರಾ? ಅದರಲ್ಲೂ ವಿಶೇಷವಾಗಿ ಆರ್ಟಿಫಿಷಿಯಲ್ ಸ್ಕಿಲ್ ಡೆವಲಪ್ಮೆಂಟ್ ಎಷ್ಟು ಜನಕ್ಕೆ ಗೊತ್ತಿದೆ?
ಕೈ ಎತ್ತಬೇಕು. ಆರ್ಟಿಫಿಷಿಯಲ್ ಸ್ಕಿಲ್ ಡೆವಲಪ್ಮೆಂಟ್ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಬೇಡಿಕೆಯುಳ್ಳ ಕೋರ್ಸ್ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತಿತರ 2-3 ಕೋರ್ಸ್ಗಳಿವೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳಿಗೆ ಅಂದರೆ, ನೀವು ಓದ ತಕ್ಷಣ PUC ಆದ ತಕ್ಷಣ ಡಿಗ್ರಿ, ಡಿಗ್ರಿ ಆದ ತಕ್ಷಣ ಮಾಸ್ಟರ್ ಡಿಗ್ರಿ ಮಾಡಿಬಿಟ್ಟು ಕೆಲಸ ಸಿಗಲಿಲ್ಲ ಅಂದರೆ ವಿದ್ಯಾಭ್ಯಾಸ ಮಾಡಿದ್ದ ಶಿಕ್ಷಣ ಸಂಸ್ಥೆಗಳೆಲ್ಲ ಇದಕ್ಕೆ ಜವಾಬ್ದಾರಿ ಆಗಬೇಕಾಗಿದೆ, ಅಥವಾ ವಿದ್ಯಾಭ್ಯಾಸದ ಪಠ್ಯಪುಸ್ತಕ ಕೊಟ್ಟರೆ ಸರ್ಕಾರಗಳೆಲ್ಲ ಇದಕ್ಕೆ ಜವಾಬ್ದಾರಿ ಆಗಬೇಕಾಗಿದೆ. ನೀವೇ. ಯಾಕೆ ನೀವು ಅಂದರೆ, ನಾನು ಓದುವ ಓದಿಗೆ ನನಗೆ ಉದ್ಯೋಗ ಸಿಗಬೇಕು ಅಂದರೆ ನಿಮಗೆ ಸಿಗಬೇಕಾಗಿರ್ತಕ್ಕಂಥದ್ದೇನು? ಜ್ಞಾನ ವಿಕಾಸ ಆಗಲೇಬೇಕು. ಜ್ಞಾನ ವಿಕಾಸ ಆಗಲಿಲ್ಲ ಅಂದರೆ ನೀವು ಓದಿದ ಓದಿಗೆ ವಿದ್ಯೆಗೆ ಉದ್ಯೋಗ ಸಿಗುವುದಿಲ್ಲ ಮುಂದಿನ ದಿನಗಳಲ್ಲಿ.
ಮೊಬೈಲಾಯ ವಿಶ್ವಂ ಮೊಬೈಲಾಯ ಬಂಧಾಯ ಕಲ್ಪತೆ ಆಗ್ಬಿಟ್ಟಿದೆ. ಆವಾಗ ಹೇಳಿದ್ದು ಜ್ಞಾನಕ್ಕೆ ಕೊಡ್ತಕ್ಕಂಥ ಬೆಲೆ ಆವತ್ತಿದ್ದಿದ್ದು ಇವತ್ತು ಆ ರೀತಿಯಲ್ಲಿ ಆಗ್ಬಿಟ್ಟಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಓದಿನ ನಡೆ ಬದಲಾವಣೆ ಆಗಿದೆ, ನಮ್ಮ ಅಧ್ಯಯನದ ನಡೆ ಬದಲಾವಣೆ ಆಗಿದೆ. ಯಾಕೆಂತ ಹೇಳಿದ್ರೆ ನಾವು 1-2 ಗಂಟೆ ಕೂತ್ಕೊಂಡು ಅಧ್ಯಯನವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಕುವೆಂಪು ಆಗಲಿ, ಬೇಂದ್ರೆ ಆಗಲಿ, ಭೈರಪ್ಪನವರಾಗಲಿ ಯಾಕೆ ಅಷ್ಟು ಜ್ಞಾನವಂತರಾಗಿದ್ರು ಅಂತ ಹೇಳಿದ್ರೆ, ಅವರು ಕೂತ್ಕೊಂಡು ಓದ್ತಾ ಇದ್ರು. ಅವ್ರು ಕೂತ್ಕೊಂಡು ಓದ್ತಾ ಇರೋದ್ರಿಂದಲೇ ಅವರು ಅಷ್ಟು ಜ್ಞಾನಿಗಳಾಗಿದ್ರು.
ಅದಕ್ಕೆ ನಾವು ಪ್ರತಿ ಕ್ಲಾಸಲ್ಲೂ ಹೇಳ್ತಾ ಇರ್ತೀವಿ, ಅದು ಸರಿ ಉತ್ತರ ಆಗ್ಲಿ ತಪ್ಪು ಉತ್ತರ ಆಗ್ಲಿ, ಫಸ್ಟ್ ಮಾತಾಡೋದನ್ನ ಕಲಿ. ಮಾತಾಡಿದ್ರೆ ನಾಲೆಜ್ ಆಟೋಮೆಟಿಕ್ ಆಗಿ ನಮ್ಗೆ ಬರ್ತಾ ಹೋಗುತ್ತೆ. ನಾವು ಮಾತೇ ಆಡ್ಲಿಲ್ಲ ಅಂದ್ರೆ ಅದು ನಮ್ಮ ಒಳಗಡೆನೆ ಇದ್ದೋಗುತ್ತೆ. ನಾವ್ ಎಲ್ಲಿ ಕೂಡ ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ಮಾತುಗಳು ಎಲ್ಲಿ ಬರುತ್ತೆ? ಜೊತೆಯಿಂದ ಬರುತ್ತೆ, ಪುಸ್ತಕ ಓದೋದ್ರಿಂದ ಬರುತ್ತೆ. ಉನ್ನತ ಹುದ್ದೆಗಳನ್ನ ಪಡ್ಕೊಳ್ತೀವಿ, ಹೇಗ್ ಬರುತ್ತೆ? ಶಿಕ್ಷಣದಿಂದ ಬರುತ್ತೆ, ಓದೋದ್ರಿಂದ ಬರುತ್ತೆ. ಪ್ರತಿಯೊಂದು ನಾವು ಪಡ್ಕೊಳ್ಳುವಂತ ಎಲ್ಲ ಜ್ಞಾನವೂ ಕೂಡ ಪುಸ್ತಕದಿಂದಾನೇ ಬರುವಂಥದ್ದು. ಉಪನ್ಯಾಸಕರು ಪಾಠ ಮಾಡ್ತಾರಲ್ವಾ, ಅವ್ರು ಎಲ್ಲಿಂದ ತಗೊಂಡ್ಬರ್ತಾರೆ? ಅವರು ಓದಿನೇ ತಗೊಂಡ್ಬರುವಂಥದ್ದು. ಅದರಿಂದ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕೂಡ ಪುಸ್ತಕಗಳನ್ನ ಓದಬೇಕು, ಓದುವ ಹವ್ಯಾಸವನ್ನ ಬೆಳೆಸ್ಕೋಬೇಕು.